ದಯವಿಟ್ಟು ಬೈಕೋಬೇಡಿ. ಬಲೋ ಭಾರತ್ ಮಾತಾ ಕಿ, ದುರ್ಗಾ ಪರಮೇಶ್ವರಿ ಕಿ, ಅಮ್ಮ ಮಾತೆ ವಾಸವಿ ಕಿ. ಇದು ಈ ಸಂಸ್ಥೆನಲ್ಲಿ ನಾವು ಖಂಡಿತ ಅಧ್ಯಕ್ಷರಲ್ಲ, ಸೇವಕರು. ಇದು ನನ್ನ ತಂದೆ ತಾಯಿ ಓಡಾಡಿದಂತ ಪುಣ್ಯ ಭೂಮಿ. ಮೊನ್ನೆ ನಮ್ಮ ತಾಯಿಯವರ ತಂದೆಯವರ ನೆನಪಿಗಾಗಿ ಸುಮ್ಮನೆ ಒಂದು ಸಣ್ಣ ಒಂದು ಊಟ ಕೊಡ್ಬೇಕು ಅಂತೇಳಿ ನಮ್ಮ ಅಣ್ಣನ ಮಗ ಕೇಳ್ಕೊಂಡ. ನಮ್ಮ ಅಣ್ಣನ ಮಗ ಯೂರಿಯಾಲಜಿಸ್ಟ್, ಅಂದ್ರೆ ಕಿಡ್ನಿ ಆಪರೇಷನ್ ಮಾಡ್ತಕ್ಕಂಥ ಒಬ್ಬ ಪ್ರಸಿದ್ಧ ವೈದ್ಯ ಲಾಸ್ ಏಂಜಲೀಸ್ನಲ್ಲಿ. ಹಾಗಾಗಿ ಅವನಿದ್ದವನು, ಅಂಕಲ್, ತಾತ, ಅವ್ವ ತಾತ ಹೆಸರಿನಲ್ಲಿ ಏನಾದ್ರೂ ಒಂದು ಮಾಡೋಣ, ಏನ್ ಮಾಡ್ತೀಯಪ್ಪ, ನೀವೇನ್ ಮಾಡ್ತೀರೋ ಓಕೆ. ನಂಬಿ ಬಿಡಿ ಬಂಧುಗಳೇ, ನನ್ನ ಆತ್ಮೀಯರೇ, ಯಾಕೆ ಈ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತೀವಿ ಅಂದ್ರೆ ಇದರಿಂದ ನಮ್ಮ ಹುಳಿಯಾರಿನ ಜನತೆಗೆ ಬೇಕಾದಷ್ಟು ಕೆಲಸಗಳಾಗತ್ತೆ. ನಿಮ್ಗೆ ಅನ್ನಿಸ್ಬೋದು, ಮಕ್ಕಳ ಕುಣಿತಗಳ ಮಧ್ಯೆ ಯಾಕೆ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದಾರೆ ಅಂತ. ಇದು ಸಮಯ ವ್ಯರ್ಥ ಅಲ್ಲ, ಇದು ಅರ್ಥ. ಇವತ್ತು ಬರೀ ನಾವು ಕೋಟ ಕಂಡು ಬಂದು ನಿಮ್ ಮುಂದೆ ನಿಂತಿಲ್ಲ. ಇವತ್ತು ಈ ಸಮಾಜದ ಏನಾದರೂ ಒಂದು ಸೇವೆಗೋಸ್ಕರ ನಾವು ನಿಮ್ಮ ಮುಂದೆ ನಿಂತಿದ್ದೇವೆ. ನಿಮ್ಮ ಒಂದು ಸೇವೆ ನಮ್ಮ ಯಾವತ್ತಿನ ಕಲ್ಪ. ನೀವು ನಮ್ಗೆ ಕೊಟ್ಟಿದ್ದೀರಾ, ನಿಮ್ಮ ದುಡ್ಡನ್ನು ನಿಮ್ಗೆ ವಾಪಸ್ ಹಿಂದಿರಿಸಿ ಸೇವೆ ಮಾಡ್ತಕ್ಕಂಥದ್ದು ಆರ್ಯವೈಶ್ಯರ ಜನ್ಮಸಿದ್ಧ ಹಕ್ಕು. ಆರ್ಯವೈಶ್ಯರು ಎಲ್ಲಿಂದನೇ ಆಗ್ಲಿ ಏನೇ ಆಗ್ಲಿ ಸಮಾಜ ಸೇವೆಯಲ್ಲಿ ಪ್ರಪ್ರಥಮವಾಗಿದ್ದಾರೆ ಅನ್ನೋದು ಮಾತ್ರ ಮರಿಬಾರ್ದು ನೀವು. ಬಂಧುಗಳೇ, ನಾನು ನಮ್ಮ ಅಣ್ಣನ ಮಕ್ಕಳನ್ನ ನೋಡಿ, ಎಕ್ಸಾಂಪಲ್ ಹೆಂಗೆ ಅಂದ್ರೆ, ನಮ್ಮ ತಾಯಿಯವರ ಆಭರಣಗಳನ್ನು ಕೂಡ ನಾನು ಸೇವೆಗಾಗಿ ಮುಡುಪಾಗಿಟ್ಟಿದ್ದೇನೆ. ಯಾರು ಯಾವುದೇ ಕಾರಣಕ್ಕೂ ಆ ಒಡವೆಗಳನ್ನು ಹಂಚ್ಕೋಕೂಡದು ಅಂತೇಳಿ ಯಾರು ಕೂಡ ನನ್ನ ಸಂಸಾರದ ನನ್ನ ಒಂದು ಫ್ಯಾಮಿಲಿಯ ಪ್ರತಿಯೊಬ್ಬ ಮೆಂಬರ್ ಹತ್ರ ನಾನು ಕೇಳಿದಾಗ, ಅಮ್ಮನ ಒಡವೆ ಇದೆ ಬೇಕಾ ಅಂದಾಗ ಬೇಡ, ಅದನ್ನೇನಾದ್ರೂ ಸೇವೆ ಮಾಡು ಅಂದ್ರು. ಇವತ್ತಿನ ದಿವಸ ನನ್ನ ತಾಯಿ ಓಡಾಡಿ ಮಾಡಿದಂತ ಒಂದು ಶಾಲೆಗೆ ಅದನ್ನ ಕೊಡ್ಬೇಕು ಅಂತ ಮನಸ್ಸಲ್ಲಿ ಅದನ್ನ ನಾನೇ ಖುದ್ದಾಗಿ ನಿಂತು ಅದನ್ನ ಒಂದು ಕಾಲೇಜನ್ನ ಮಾಡಬೇಕು, ಒಂದು ಇಲ್ಲಿ ಟೆಕ್ನಿಕಲ್ ಕಾಲೇಜ್ ಮಾಡಬೇಕು. ಅದು ಡಿಪ್ಲೊಮಾ ಆಗಿರ್ಬೋದು, ITI ಆಗಿರ್ಬೋದು. ಮುಂದೆ ಆ ತಾಯಿ ವಾಸವಿ ನಮ್ಗೇನಾದ್ರೂ ಅನುಗ್ರಹ ಮಾಡಿದ್ರೆ ಇನ್ನೂ ಮುಂದಕ್ಕೆ ಬೇಕಾದ್ರೂ ಮಕ್ಕಳಿಗೋಸ್ಕರ ಸೇವೆ ಮಾಡ್ಬೋದು. ಇವತ್ತು ಚಂದ್ರಶೇಖರ್ ಅವರು ಹೇಳಿದ್ರು, ಆ ಶಾಲೆಗೆ ಸುಮಾರು 1 ಕೋಟಿ, 1 ಕೋಟಿ ಆಗುತ್ತೆ ಅಂತ. 1 ಕೋಟಿಗಿನ್ನ ಜಾಸ್ತಿ ಆದ್ರೂ ನಾನು ಕೊಡ್ತೀನಿ. ಇವತ್ತು ಆ ತಾಯಿ ಕೊಟ್ಟಿದ್ದಾಳೆ, ಆ ತಾಯಿಗೆ ವಾಪಸ್ ಕೊಡೋದ್ರಲ್ಲಿ ಯಾವುದು ಕೂಡ ಅರ್ಥ ಇಲ್ಲ. ಇದು ಸೇವೆ, ಇದು ಯಾವುದೇ ರೀತಿ ಆಡಂಬರ ಅಬ್ಬರ ಅಲ್ಲ, ಇದು ಸೇವೆ. ಇದು ಕನ್ನಡದ ಸಾರಿ ಹುಳಿಯಾರಿನ ಜನತೆಗೆ ಸಣ್ಣದಾಗಿ ಶ್ರೀರಾಮ ಹಾಲ್ ಕುಟುಂಬ ಮಾಡುವ ಸಣ್ಣ ಕಿರು ಸೇವೆ. ಈ ಇನ್ನೂ ಇದೆ, ಇನ್ನು ಬೇಕಾದಷ್ಟು ದಾನಿಗಳಿದ್ದಾರೆ ನಮ್ಮಲ್ಲಿ. ಇನ್ನು ಡಾಕ್ಟರ್ ರವೀಂದ್ರ ಅಂತ ಹೇಳ್ಬಿಟ್ಟು ನಾವು ಹೋದ್ಸಲ ಏನ್ ಗೆಸ್ಟ್ ಆಗಿದ್ರು ಅವರು ಬಹಳ ಫೇಮಸ್ I specialist ಇದ್ದಾರೆ. ಅವರು ಕೂಡ ಅವ್ರ ಸ್ನೇಹಿತರಿಂದ ಕೋಟ್ಯಾಂತರ ರೂಪಾಯಿ ನಮ್ಗೆ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಈ ಸಹಾಯ, ಈ ಸೇವೆ ಯಾವತ್ತೂ ಕೂಡ ಹುಳಿಯಾರ್ಗೆ ಇದ್ದೇ ಇರುತ್ತೆ. ದಯವಿಟ್ಟು ಇನ್ನೊಂದು 5-6 ನಿಮಿಷ, ಒಂದು 10 ನಿಮಿಷ, ಅರ್ಧ ಗಂಟೆ ಮಾತಾಡೋದಂಗ ದಯವಿಟ್ಟು ಇರ್ಲಿ. ಇನ್ನೂ ಕೆಲವೇನಾದ್ರೂ ಬಂಪರ್ ಚಾನ್ಸ್ಗಳು ನಮ್ಮ ಸಂಸ್ಥೆಗೆ ಬರುತ್ತಾ ನೋಡೋಣ. ದಯವಿಟ್ಟು ಪ್ಲೀಸ್.